bengaluru ಪಶ್ಚಿಮ ವಿಭಾಗದ ಪೊಲೀಸರ ಕಾರ್ಯಾಚರಣೆ ಡಿಸಿಪಿ ಗಿರೀಶ್ ನೇತೃತ್ವದಲ್ಲಿ ವಿಶೇಷ ಕಾರ್ಯಾಚರಣೆ ಮಾಡಲಾಗಿದೆ. ಒಟ್ಟು 222 ರೌಡಿಗಳ ಮನೆ ಮೇಲೆ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನ ಮಾಡಿರುವಂಥದ್ದು. 148 ಬಾರ್ಗಳನ್ನು ಪರಿಶೀಲನೆ ನಡೆಸಿದ್ದಾರೆ ಪೊಲೀಸರು. ಬಾರ್ ಪರಿಶೀಲನೆ ವೇಳೆ ವಾರೆಂಟ್ ಪೆಂಡಿಂಗ್ ಇದ್ದಂಥ ರೌಡಿ ಪತ್ತೆ ಆಗಿರೋದು. ಬಸವೇಶ್ವರ ನಗರ ರೌಡಿ ಶೀಟರ್ ಪ್ರಶಾಂತ್ ಪತ್ತೆ ಆಗಿರೋದು. ಇದೇ ವೇಳೆ ಅಬಕಾರಿ ನಿಯಮ ಉಲ್ಲಂಘನೆ ಹಾಗೂ ಬಿಡಿ ಬಿಡಿಯಾಗಿ ಸಿಗರೇಟ್ ಮಾರಾಟ ಮಾಡ್ತಿದ್ದವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ. ಬಸವೇಶ್ವರ ನಗರ ಹಾಗೂ ಚಂದ್ರ ಲೇಔಟ್ನಲ್ಲಿ ಒಂದು ಎಫ್ಐಆರ್ ಅನ್ನು ದಾಖಲು ಮಾಡಲಾಗಿದೆ. 148 ಬಾರ್ಗಳನ್ನು ಪರಿಶೀಲನೆ ಮಾಡಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ವಾರೆಂಟ್ ಪೆಂಡಿಂಗ್ ಇದ್ದಂಥ ರೌಡಿ ಕೂಡ ಪತ್ತೆ ಆಗಿರುವಂಥದ್ದು. ಪ್ರಶಾಂತ್, ರೌಡಿ ಶೀಟರ್ ಪ್ರಶಾಂತ್, ಬಸವೇಶ್ವರ ನಗರ ಪ್ರಶಾಂತ್ ಪತ್ತೆ ಆಗಿರುವಂಥದ್ದು. ಹಾಗೆಯೇ ಇನ್ನು ಬಿಡಿ ಬಿಡಿಯಾಗಿ ಸಿಗರೇಟ್ ಮಾರಾಟ ಮಾಡೋದು ಇದನ್ನೆಲ್ಲ ನಿಷೇಧ ಮಾಡಲಾಗಿದೆ. ಬಟ್ ಹಾಗಿದ್ರೂ ಕೂಡ ಕೆಲವೊಂದು ನಿಯಮವನ್ನು ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಮದ್ಯ ಮಾರಾಟ, ಸಿಗರೇಟ್ ಮಾರಾಟ ಮಾಡ್ತಾ ಇದ್ದವರ ಮೇಲೆ ಎಫ್ಐಆರ್ ಅನ್ನು ಕೂಡ ದಾಖಲಿಸಲಾಗಿದೆ.
ಏನು ಕೆಲಸ ಮಾಡ್ತೀವಿ? ನಾನು ಆಟೋ ಓಡಿಸ್ತಾ ಇದ್ದೀನಿ. ಏನು ಹೆಸರು? ಪಿಂಟು. ಪಿಂಟು ಮತ್ತಿ ಲಷ್ಕರಿ ಸರಿ, ಎಲ್ಲ ಚೆಕ್.
ಈಗ ಇದು ಬಾ, ಹೋಗಿ ಚೆಕ್ ಮಾಡು ಬಾ. ಯಶವಂತಣ್ಣ.
ಮೂರ್ಖಿ.